ಧರ್ಮ ರಕ್ಷಣೆ ಹೇಗೆ ಸಾಧ್ಯವಾಗುತ್ತೆ? ಇವತ್ತು ಮೂಡುತ್ತಿರುವ ಈ ಪ್ರಶ್ನೆಗೆ ಉತ್ತರವನ್ನ ಯುಗ ಯುಗಗಳ ಹಿಂದೆ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆ ನಾಲ್ಕನೇ ಅಧ್ಯಾಯದ ಏಳನೇ ಶ್ಲೋಕದಲ್ಲಿ ಅರ್ಜುನ ಮೂಲಕ ಜಗತ್ತಿಗೆ ಮಾರ್ಗದರ್ಶನ ಕೊಡ್ತಾರೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೆ. ಯುಗ ಯುಗಕ್ಕೂ ಧರ್ಮ ರಕ್ಷಣೆಗೆ ನಾನೇ ಅವತರಿಸಿ ಬರ್ತೀನಿ. ಆದ್ರೆ ಕಲಿಯುಗದಲ್ಲಿ ಧರ್ಮ ರಕ್ಷಣೆಗೆ ಯಾವ ಅವತಾರ? ಕೃಷ್ಣ ಪರಮಾತ್ಮ ಹೇಳ್ತಾರೆ, ಕಲಿಯುಗದ ಅಂತ್ಯದಲ್ಲಿ ಕಲ್ಕಿ ಅವತಾರ. ಆದ್ರೆ ಕಲಿಯುಗ ನಡೀತಾ ಇರಬೇಕಾದ್ರೆ ಕಲಿಯುಗದೊಳಗೆ ದೇಶ ಧರ್ಮ ರಕ್ಷಣೆಗಿರೋದು ಒಂದೇ ಒಂದು ಅವತಾರ, ಅದು ಸಂಘೇ ಶಕ್ತಿ. ಕಲಿಯುಗೆ ಸಂಘಟಿತ ಬಲದಿಂದ ಮಾತ್ರ ಕಲಿಯುಗದಲ್ಲಿ ಧರ್ಮ ರಕ್ಷಣೆ ಆಗ್ಲಿಕ್ಕೆ ಸಾಧ್ಯ. ಆದ್ರಿಂದ ಸಂಘಟಿತರಾಗಿ ಬನ್ನಿ ಹಿಂದೂ ಸಮಾಜ. ಆದ್ರೆ ನಮ್ಮ ದೌರ್ಭಾಗ್ಯ ಹೇಳ್ಕೊಳ್ಳಿಕ್ಕಿದ್ದೀವಿ, ಜಗತ್ನಲ್ಲಿ ನೂರು ಕೋಟಿ ಹಿಂದೂಗಳ ಜನಸಂಖ್ಯೆ, ಆದ್ರೆ ಒಬ್ಬ ಹಿಂದುವಿನ ಮುಂದೆ ನಿಂತಿವತ್ತು ನೀನ್ ಯಾರಪ್ಪ, ನೀನ್ ಯಾವ ಸಮಾಜಕ್ಕೆ ಸೇರಿದವನು, ನಿನ್ನ ಪರಿಚಯ ಏನು ಅಂತ ಕೇಳಿದ್ರೆ ಹಿಂದುವಿನ ಬಾಯಿನಲ್ಲಿ ಧರ್ಮದ ಹೆಸರು ಬರೋಕ್ ಮುಂಚೆ ಜಾತಿ ಹೆಸರು ಬಂದಿರುತ್ತೆ. ಒಬ್ಬ ಹಿಂದೂ ಹಿಂದೂ ಆಗೋಕ್ ಮುಂಚೆ ಒಬ್ಬ ಹಿಂದೂ ಬ್ರಾಹ್ಮಣ ಆಗ್ತಾರೆ, ಒಬ್ಬ ಹಿಂದೂ ಲಿಂಗಾಯತರಾಗ್ತಾರೆ, ಒಬ್ಬ ಹಿಂದೂ ಕುರುಬರಾಗ್ತಾರೆ, ಒಬ್ಬ ಹಿಂದೂ ಗೌಡ್ರಾಗ್ತಾರೆ, ಒಬ್ಬ ಹಿಂದೂ ನಾಯಕ್, ಒಬ್ಬ ಹಿಂದೂ ಎಸ್ ಸಿ, ಒಬ್ಬ ಹಿಂದೂ ಎಸ್ ಟಿ, ಒಬ್ಬ ಹಿಂದೂ ಶೆಟ್ಟಿ, ಒಬ್ಬ ಹಿಂದೂ ಪೂಜಾರ್, ಒಬ್ಬ ಹಿಂದೂ ಮರಾಠ, ಒಬ್ಬ ಹಿಂದೂ ರಾಜ್ಪೂತ್, ಒಬ್ಬ ಹಿಂದೂ ಬೊಮ್ಮನ್, ಒಬ್ಬ ಹಿಂದೂ ಬನಿಯ. ಹಿಂದೂ ಹಿಂದೂ ಆಗೋದ್ ಯಾವಾಗ? ನಾವ್ ಹಿಂದೂಗಳ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ನಮ್ಮ ಜಾತಿ ಯಾವುದೇ ಇರ್ಲಿ, ಆ ಜಾತಿಗಳ ಮೇಲೆ ನಾವಿಟ್ಟಿರುವಂತ ಜಾತಿ ಪ್ರೇಮ ಎಷ್ಟೇ ವಿಶಾಲವಾಗಿರ್ಲಿ, ನಮ್ಮ ಜಾತಿ ನಮ್ಮ ಮನೆಯ ದೇವ್ರ ಕೋಣೆ ಒಳಗೆ ಸೀಮಿತವಾಗಿರ್ಬೇಕು. ನಮ್ಮ ನಮ್ಮ ರಾಜಕೀಯ ಆಸಕ್ತಿ ಯಾವುದೇ ಇರಲಿ, ನೀವ್ ಯಾವ ರಾಜಕೀಯ ಪಕ್ಷಕ್ಕೆ ಬೇಕಾದ್ರೆ ಕೆಲಸ ಮಾಡ್ಕೊಳ್ಳಿ, ನಿಮ್ಮನ್ನ ನೀವ್ ಯಾವ ರಾಜಕೀಯ ಪಕ್ಷದ ಕಾರ್ಯಕರ್ತ ಅಂತ ಬೇಕಾದ್ರೆ ಹೇಳ್ಕೊಂಡು ತಿರುಗಾಡಿ, ಆದ್ರೆ ನಮ್ಮ ರಾಜಕೀಯ ಆಸಕ್ತಿ ನಮ್ಮ ಮನೆ ಬಾಗಿಲಿನ ಒಳಗೆ ಸೀಮಿತವಾಗಿರಬೇಕು. ಪ್ರತಿಯೊಬ್ಬ ಹಿಂದೂ ತನ್ನ ಮನೆಯ ದೇವ್ರ ಕೋಣೆ ದಾಟಿ ಮನೆ ವಸ್ತು ಬಿಟ್ಟು ಹೊರಗೆ ಬರಬೇಕಾದ್ರೆ ಜಾತಿ, ಉಪಜಾತಿ, ಮತ, ಪಂಥ, ಪಂಗಡ, ಕುಲ, ಗೋತ್ರ, ರಾಜಕೀಯ ಆಸಕ್ತಿ, ತತ್ವ, ಸಿದ್ಧಾಂತ ಎಲ್ಲವನ್ನ ಮರೆತು ಹೆಗಲ ಮೇಲೊಂದು ಕೇಸರಿ ಶಾಲು, ಹಣೆ ಮೇಲೆ ಕೇಸರಿ ತಿಲಕ ಇಟ್ಟುಕೊಂಡು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಭಾವನೆ ಮನೆ ಬಿಟ್ಟಾಗ ಮಾತ್ರ ನಮ್ಮ ಸನಾತನ ಹಿಂದೂ ಧರ್ಮ ರಕ್ಷಣೆ. ಹಿಂದೂಗಳಲ್ಲಿ ಬರಬೇಕಾಗಿರುವಂತ ಸಂಘಟಿತ ಬಲ ಇದು. ಒಮ್ಮೆ ಈ ಹಿಂದೂ ಸಮಾಜದಲ್ಲಿ ಸಂಘಟಿತ ಬಲ ಬಂತು, ಜಗತ್ತಲ್ಲಿ ಎಂತೆಂತ ಬದಲಾವಣೆಗಳನ್ನು ತರ್ಬೋದು ನಾವು. ಬಹಳ ಹಿಂದೆ ಬೇಕಾಗಿಲ್ಲ, ಕೆಲವೇ ಕೆಲವು ದಶಕಗಳ ಹಿಂದೆ ಸ್ವರ್ಗೀಯ ಪೂಜ್ಯ ಅಶೋಕ್ ಸಿಂಗ್ ಗಾಜಿ ಅವರು ನಿಂತು ಇದೇ ನೆಲದಿಂದ ಇಡೀ ಹಿಂದೂ ಸಮಾಜಕ್ಕೊಂದು ಕರೆಯನ್ನ ಕೊಟ್ಟಿದ್ರು. ರೋಮ ರೋಮ ಮೇರ ಮೇ ಹುಯೆ ರಾಮ್ के लिए आओ कार सेवको, बनो कार सेवको, गाओ कार सेवको, मिटो कार सेवको, अगर समय पड़े तो अयोध्या में बहती सरयू नदी को अपने लहू से लाल करना पड़े तो डरो ना कार सेवको। ರೋಮ ರೋಮದಲ್ಲಿ ರಮಿಸಿರುವಂತ ರಾಮರಿಗೋಸ್ಕರ ಬನ್ನಿ ಕಾರ ಸೇವಕರಾಗಿ ಹಿಂದೂಗಳೇ. ಸಮಯ ಬಂದ್ರೆ ಅಯೋಧ್ಯೆಯಲ್ಲಿ ಹರಿತಿರುವಂತ ಸರಿಯು ನದಿಯನ್ನ ನಿಮ್ಮ ರಕ್ತದ ಕಣಗಳಿಂದ ಕೆಂಪಾಗಿಸುವ ಸಂದರ್ಭ ಬಂದ್ರು ಹಿಂಜರಿದಿರಿ ಕಾರ ಸೇವಕರೇ. ಒಂದು ಅಶೋಕ್ ಸಿಂಗಾಜಿ ಅವರ ಕರೆಗೆ ಹೋಗೊಟ್ಟು ನನ್ನ ನಿಮ್ಮ ಹಿರಿಯರು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಸಂಘಟಿತರಾಗಿ ಬಂದ್ರಲ್ಲ.
ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ಜಾತಿ, ಮತ, ಪಂಥ, ರಾಜಕೀಯ ಆಸಕ್ತಿಗಳ ಎಲ್ಲ ಭೇದಗಳನ್ನು ತೊರೆದು ಹಿಂದೂ ಧರ್ಮ ಅನ್ನೋ ಏಕಛತ್ರಾಚಾದಡಿಗೆ ಬಂದು ಶ್ರೀರಾಮರಿಗೋಸ್ಕರ ಅಂತ ಏಕಕಂಠ ಸ್ವರೂಪವಾಗಿ ರಾಮರಿಗೆ ಜಯಘೋಷಗಳನ್ನು ಹಾಕ್ತಾ ರಾಮ್ಲಲ್ಲಾ ಮಾಂಗೆ ಮಂದಿರ್ ವಹಿ ಬನಾಯಂಗೆ ಬಚ್ಚ ಬಚ್ಚ ರಾಮಕ ಜನ್ಮಭೂಮಿಗೆ ಕಾಮಕ ಅಂತ ಶ್ರೀರಾಮಚಂದ್ರಿಗೆ ಜಯಘೋಷಗಳನ್ನು ಹಾಕ್ತಾ ರಾಮರ ಕಾರ್ಯಸೇವೆಗೆ ಸಿದ್ಧರಾಗಿ ಬಂದರಲ್ಲ. ಬಹಳಷ್ಟು ಜನ ತಾಯಂದ್ರು ಸೇರಿದ್ದೀರ ಸಾವಿರಾರು ಸಂಖ್ಯೆಯಲ್ಲಿ. ತಾಯಂದ್ರು ನೆನ್ಪಿಟ್ಕೊಳ್ಬೇಕು, ರಾಮ ಮಂದಿರದ ಕಾರ್ಯಸೇವೆ ಸಾಕಾರಗೊಂಡಿತ್ತು ಅಂದ್ರೆ ಅದಕ್ಕೆ ಪ್ರಮುಖ ಕಾರಣ ನಮ್ಮ ತಾಯಂದ್ರು. ಕಾರಣ, ಅಯೋಧ್ಯೆ ರಾಮ ಜನ್ಮಭೂಮಿನಲ್ಲಿ ಕಾರ ಸೇವೆಗೆ ಅಂತ ನಿಂತಿದ್ದಂತ ಮೂರುವರೆ ಲಕ್ಷ ಜನ ಕಾರ ಸೇವಕರಲ್ಲಿ ಮೂವತ್ತಾರು ಸಾವಿರ ಜನ ತಾಯಿಂದ್ರು ಹೆಣ್ಣು ಮಕ್ಕಳು ಮುಂದೆ ನಿಂತು ರಾಮರಿಗೋಸ್ಕರ ಶ್ರಮಿಸಿದ್ದಾರೆ. ಮುಂದೆ ಮಾತಾ ಉಮಾ ಭಾರತಿ, ಕಾವಿ ತೊಟ್ಟ ಮಾತಾ ರಿತಂಬರಿ, ಜೊತೆಗೆ ಮೂವತ್ತಾರು ಸಾವಿರ ಜನ ತಾಯಿಂದ್ರು ಕೈ ಕೈ ಹಿಡಿದು ಮಾನವ ಸರಪಳಿಗಳನ್ನ ಮಾಡಿ ರಾಮರಿಗೆ ಜಯಘೋಷಗಳನ್ನ ಹಾಡ್ತಾ, ಗಾನಗಳನ್ನ ಹಾಡ್ತಾ, ನಾಮ ಸಂಕೀರ್ತನೆಗಳನ್ನ ಮಾಡ್ತಾ, ಕಂಕರ್ ಕಂಕರ್ ಶಂಕರ್ ಜಿಸ್ಕಾ ಪ್ರಾಣ ಪ್ರಾಣ ಮೇ ಗೀತಾ ಹೈ, ಜೀವನ್ ಕಿ ಧಡ್ಕನ್ ರಾಮಾಯಣ ಪಕ್ ಪಕ್ ಪರ್ ಬನಿ ಪುನೀತಾ ಹೈ, ಯದಿ ರಾಮ್ ನಹೀ ಹೈ ತೋ ಶ್ವಾಸೋं में जीवन का गट रीता है, नर ना हर्षि पुरुषोत्तम का हम मंदिर भव्य बनाएंगे, सौगंध राम की खाते हम मंदिर वही बनाएंगे ಅಂತ ನಮ್ ತಾಯಿಂದ್ರು ಹಾಡ್ತಾ ಹಾಡ್ತಾ ಭಜನೆಗಳ ಮೂಲಕ ಕಾರ್ಯಸೇವೆ ಸಲ್ಲಿಸಿದ್ರಲ್ಲ, ಆ ಮೂವತ್ತಾರು ಸಾವಿರ ಜನ ತಾಯಿಂದ್ರ ರಾಮ ಭಕ್ತಿ, ಮೂರುವರೆ ಲಕ್ಷ ಜನ ಹಿಂದೂ ಕಾರ್ಯಸೇವಕರ ಹನುಮ ಶಕ್ತಿ. ಪರಿಣಾಮ ಐನೂರು ವರ್ಷಗಳ ಹೋರಾಟದ ನಂತರ, ಎಪ್ಪತ್ತೆಂಟಕ್ಕೂ ಹೆಚ್ಚು ಮಹಾಕದನಗಳ ನಂತರ, ಮೂರುವರೆ ಲಕ್ಷ ಜನ ಹಿಂದೂ ಕಾರ್ಯಸೇವಕರ ಬಲಿದಾನಗಳ ನಂತರ ಇಂದು ನನಸಾಗಿರುವಂತಹ ಶತಮಾನಗಳ ಕನಸು ನಮ್ಮ ಅಯೋಧ್ಯೆಯ ರಾಮಲಲ್ಲಾರ ರಾಮ ಮಂದಿರ. ಇವತ್ತು ಅಖಂಡ ರಾಮ ಮಂದಿರದ ಮೇಲೆ ಧರ್ಮಧ್ವಜ ಹಾರಾಡ್ತಿರೋದನ್ನ ಕಣ್ ತುಂಬಿಸಿಕೊಳ್ಳೋ ಕಾಲಘಟ್ಟ ನಮ್ಮ ತಲೆಮಾರು ಬದುಕ್ತಿದೆ. ಐನೂರು ವರ್ಷಗಳ ಹಿಂದೆ ರಾಮ ಮಂದಿರದ ಕಟ್ಟಡವನ್ನ ಮಣ್ಣಲ್ಲಿ ಮಣ್ಣಾಗಿಸುವಂತ ಪ್ರಯತ್ನಗಳನ್ನ ದುಷ್ಕರ್ಮಿಗಳು ಮಾಡಿದಾಗ ಅವರಲ್ಲಿ ಯಾರೊಬ್ಬರು ಕೂಡ ಕನಸನ್ನು ಸಹ ಕಂಡಿರ್ಲಿಕ್ಕಿಲ್ಲ. ಐನೂರು ವರ್ಷಗಳ ನಂತರ ಇದೇ ಮಣ್ಣಿನಲ್ಲಿ ಇದೇ ದೇಶದಲ್ಲಿ ಮತ್ತೊಂದು ಶಕ್ತಿ ಎದ್ದು ಬರುತ್ತೆ. ಆ ಶಕ್ತಿಯ ಸ್ವರೂಪರಾಗಿ ಹಿಂದೂಗಳು ಜಾಗೃತರಾಗಿ ಐನೂರು ವರ್ಷಗಳ ನಂತರ ಅದೇ ಜಾಗದಲ್ಲಿ ರಾಮ ಮಂದಿರದ ಕಟ್ಟಡವನ್ನ ಪುನರ್ ಪ್ರತಿಷ್ಠಾಪನೆ ಮಾಡ್ತಾರೆ. ಯಾರು ಕನಸನ್ನ ಕಂಡಿರ್ಲಿಕ್ಕಿಲ್ಲ, ಆದ್ರೆ ಅದನ್ನ ನಾವು ಸಾಕಾರಗೊಳಿಸಿದ್ದೀವಿ. ನಮ್ಮ ಪೀಳಿಗೆ ಅದನ್ನು ಸಾಕಾರಗೊಳಿಸಿದೆ. ಯಾರ ಕಾರಣದಿಂದ? ನಮ್ಮ ಹಿರಿಯರು ಪಟ್ಟಂತ ಶ್ರಮ. ನನ್ನ ಸೌಭಾಗ್ಯ, ನನ್ನ ಕಾರ್ಯಕ್ರಮ ಬರುವಂತ ಸಂದರ್ಭದಲ್ಲಿ ಹಿರಿಯರು ತಮ್ಮ ಪರಿಚಯನ ಮಾಡ್ಕೊಡ್ಬೇಕಾದ್ರೆ ಹೇಳ್ತಿದ್ರು, ನಾನ್ ರಾಮ ಮಂದಿರದ ಕಾರ್ಯಸೇವೆನಲ್ಲಿ ಭಾಗವಹಿಸಿದ್ದೆ, ನನ್ನ ಸ್ನೇಹಿತರು ಸಹಪಾಠಿಗಳು ನಾವೆಲ್ಲರೂ ಕಾರ್ಯಸೇವೆನಲ್ಲಿ ಭಾಗವಹಿಸಿದ್ರಿ, ನಮಗೆ ಎಷ್ಟೋ ಜನ ಹದಿನೈದು ಹದಿನೈದು ದಿನಗಳ ಕಾಲ ಅಯೋಧ್ಯೆಯಲ್ಲಿ ನಿಂತು ರಾಮ ಜನ್ಮಭೂಮಿ ಕೆಲಸದಲ್ಲಿ ಭಾಗವಹಿಸಿದ್ವಿ ಕಾರ್ಯಸೇವೆ ಸಂದರ್ಭದಲ್ಲಿ ಹೇಳ್ತಿದ್ರು. ಅವರನ್ನು ನೋಡಿದಾಗ ಅನಿಸುತ್ತೆ, ಇಂಥ ಹಿರಿಯರು ನಲವತ್ತು ನಲವತ್ತು ವರ್ಷಗಳ ಕಾಲ ತಮ್ಮ ಇಡೀ ಜೀವನವನ್ನ ದೇಶಕ್ಕೆ ಮುಡಿಪಾಗಿಟ್ಟಂತವ್ರು ಎಷ್ಟೋ ಜನ ಪೂರ್ಣಾವಧಿ ಕಾರ್ಯಕರ್ತರು ಸಂಘದವರು ನಲವತ್ತು ವರ್ಷ ಆಗಿದೆ ಅವರ ಮನೆಗಳಿಗೆ ಹೋಗಿ, ನಲವತ್ತು ವರ್ಷ ಆಗಿದೆ ಅವರ ಮನೆ ಕುಟುಂಬಸ್ಥರ ಮುಖವನ್ನ ನೋಡಿ, ನಲವತ್ತು ವರ್ಷ ಇಡೀ ಜೀವನವನ್ನ ದೇಶ ಧರ್ಮಕ್ಕೋಸ್ಕರ ಸಮರ್ಪಿಸಿ ಬಿಟ್ಟಿದ್ದಾರಲ್ಲ.
ಅವರೆಲ್ಲರೂ ಮಾಡಿದಂತ ಆ ಕೆಲಸ ಶ್ರಮಗಳ ಪರಿಣಾಮ, ಅದರ ಸುಖದ ಫಲವನ್ನ ನಾವು ತಿಂತಿದ್ದೀವಿ, ನಾವು ಆ ಫಲವನ್ನ ಸ್ವೀಕರಿಸ್ತಿದ್ದೀವಿ. ನಾವು ರಾಮ ಜನ್ಮಭೂಮಿ ಮೇಲೆ ನಿಂತಿರುವಂತ ರಾಮರ ಕಟ್ಟಡವನ್ನ ನೋಡುತ್ತಿದ್ದೀವಿ. ಯಾವ ರಾಮ ಮಂದಿರದ ರಾಮ ಜನ್ಮಭೂಮಿ ಇದ್ದಂತ ಸ್ಥಳದಲ್ಲಿ ಒಂದು ದೀಪ ಹಚ್ಚಲಿಕ್ಕೆ ನಮಗೆ ಅವಕಾಶ ಇರಲಿಲ್ವ ಐನೂರು ವರ್ಷಗಳ ಹಿಂದೆ? ಇವತ್ತು ಅದೇ ರಾಮ ಜನ್ಮಭೂಮಿಯ ಸರಯೂ ನದಿ ತೀರದಲ್ಲಿ ಕೋಟಿ ಕಾರ್ತಿಕೋತ್ಸವನ್ನ ಮಾಡುವಂತ ಸೌಭಾಗ್ಯ ನಮ್ಮ ಹಿಂದೂ ಜನಾಂಗಕ್ಕೆ ಪ್ರಾಪ್ತಿಯಾಗಿದೆ ಈ ತಲೆಮಾರಿನಲ್ಲಿ. ಯಾವ ರಾಮರು ಒಂದು ಕಾಲದಲ್ಲಿ ನಾವೆಲ್ಲರೂ ಮನೆಗಳಲ್ಲಿ ಬದುಕ್ತಿದ್ದೆ, ನಮ್ಮ ರಾಮರು ಹುಟ್ಟಿದಂತ ರಾಮ ಜನ್ಮಭೂಮಿನಲ್ಲಿ ರಾಮರ ಮೂರ್ತಿಯನ್ನು ಒಂದು ಟೆಂಟ್ ನಲ್ಲಿ ಇಡುವಂತ ಪರಿಸ್ಥಿತಿ ಐನೂರು ವರ್ಷ ನಮಗೆ ಬಂದಿತ್ತು. ಇವತ್ತು ಅದೇ ರಾಮಲಲ್ಲಾರನ್ನ ಭವ್ಯ ರಾಮ ಮಂದಿರದಲ್ಲಿ ವಿಗ್ರಹ ಸ್ವರೂಪದಲ್ಲಿ ಪುನರ್ ಪ್ರತಿಷ್ಠಾಪನೆ ಮಾಡಿ ಸೂರ್ಯವಂಶೀಯ ರಘುರಾಮರಿಗೆ ಸೂರ್ಯನಿಂದಲೇ ಸೂರ್ಯ ತಿಲಕವನ್ನ ಮಾಡಿಸ್ತಿದ್ದೀವಲ್ಲ ನಾವು, ಇದು ನಮ್ಮ ಸೌಭಾಗ್ಯ. ಆದ್ರೆ ಇವತ್ತು ಹಿಂದೂ ಸಮಾಜ ರಾಮ ಮಂದಿರ ನಿರ್ಮಾಣ ಆಯ್ತಲ್ಲ, ಧರ್ಮದ ಕೆಲಸ ಮುಗೀತಲ್ವಾ ಅಂತ ಸುಮ್ಮನೆ ಕೂರೋದಲ್ಲ. ಆಗಿರೋದು ಅಯೋಧ್ಯೆ ರಾಮ ಜನ್ಮಭೂಮಿನಲ್ಲಿ ರಾಮ ಮಂದಿರದ ನಿರ್ಮಾಣ. ಮುಂದೆ ಸಂಘಟನೆ ಹಿರಿಯರು ಕರೆ ಕೊಟ್ಟಿದ್ದಾರೆ, ಭಾರತ್ ಕಾ ಪ್ರತ್ಯೇಕ ಘರ್ ಅಯೋಧ್ಯ ಬನಾಯಂಗೆ. ಅಯೋಧ್ಯೆಯಲ್ಲಿ ಮಂದಿರ ನಿರ್ಮಾಣ ಆಯ್ತು, ಮುಂದೆ ಭಾರತದ ಮನೆ ಮನೆಗಳನ್ನ ಅಯೋಧ್ಯೆಯನ್ನಾಗಿಸುವುದು ನಮ್ಮ ಮುಂದಿನ ಸಂಕಲ್ಪ. ಮನೆ ಮನೆಗಳ ಅಯೋಧ್ಯೆ ಆಗೋದಂದ್ರೇನು? ಮನೆಯಲ್ಲಿ ಹುಟ್ಟಿ ಬರುವಂತ ಒಂದೊಂದು ಹಿಂದೂ ಮಗು ಶ್ರೀರಾಮಚಂದ್ರನಂತೆ ಹುಟ್ಟಿ ಬರಬೇಕು. ಮನೆಯಲ್ಲಿ ಬೆಳೆಯುವಂತ ಒಬ್ಬೊಬ್ಬ ಹೆಣ್ಣುಮಗಳು ಸೀತಾಮಾತೆ ಆದರ್ಶದಲ್ಲಿ ಬೆಳೆದು ಬರಬೇಕು. ಆಗ ಮನೆ ಮನೆಗಳ ಅಯೋಧ್ಯೆ ಆಗ್ತವೆ. ಆದ್ರೆ ಮನೆ ಮನೆಗಳಲ್ಲಿ ಶ್ರೀರಾಮಚಂದ್ರನಂತ ಮಕ್ಕಳು ಹುಟ್ಟಿ ಬರ್ಬೇಕಂದ್ರೆ ಮನೆಯಲ್ಲಿರುವಂತ ಒಬ್ಬೊಬ್ಬ ತಾಯಿ ತಾಯಿ ಕೌಶಲ್ಯ ಆದಾಗ ಮಾತ್ರ ಅದು ಸಾಧ್ಯ ಆಗೋದು. ಆದ್ರಿಂದ ತಾಯಿಂದ್ರು ಜಾಗೃತರಾಗಿ ಮನೆ ಮಕ್ಕಳನ್ನ ಜಾಗೃತಗೊಳಿಸಿ, ಮನೆ ಮಕ್ಕಳಲ್ಲಿ ಧರ್ಮ ಜಾಗೃತಿ ಮೂಡಿಸಿ. ಯಾವುದ್ರ ಮೂಲಕ ಧರ್ಮ ಜಾಗೃತಿ ಮೂಡಿಸ್ತೀರಾ? ಧರ್ಮ ಬೋಧನೆ ಮಾಡುವ ಮೂಲಕ, ಧರ್ಮ ಗ್ರಂಥಗಳ ಪರಿಚಯ ಮಾಡಿಕೊಡುವ ಮೂಲಕ. ನಮ್ಮ ಹಿರಿಯರು ಗ್ರಂಥಗಳನ್ನ ಬರೆದಿಟ್ಟು ಹೋಗಿದ್ದೆ ನಮ್ಮ ಜಾಗೃತಿ ಆಗ್ಲಿ ಅಂತಲ್ವಾ? ಆದ್ರೆ ನಿಮ್ಮಿಂದ ಸಾಧ್ಯವಾದ್ರೆ ಧರ್ಮ ಗ್ರಂಥಗಳನ್ನು ಮಕ್ಕಳಿಗೆ ಪರಿಚಯ ಮಾಡ್ಕೊಡಿ. ಆಗ್ಲಿಲ್ವಾ? ನಮಗೆ ವೇದ ಉಪನಿಷತ್ತಿನ ಪಾಠ ಆಗಿಲ್ಲ, ರಾಮಾಯಣ ಮಹಾಭಾರತ ಅಂತ ಇತಿಹಾಸವನ್ನ ಓದಿ ತಿಳ್ಕೊಳ್ಳುವಂತ ಸಮಯ ನಮಗಿಲ್ಲ. ಕನಿಷ್ಠ ಪಕ್ಷ ವ್ಯಾಸರು ಬರೆದಿರುವಂತಹ ಹದಿನೆಂಟು ಪುರಾಣಗಳಲ್ಲಿರುವಂತಹ ಒಂದೆರಡು ಕಥೆಗಳನ್ನಾದ್ರೂ ಮಕ್ಕಳಿಗೆ ಹೇಳ್ಕೊಡ್ಲಿಕ್ಕೂ ನಮಗೆ ಬರೋದಿಲ್ಲ. ಭಗವದ್ಗೀತೆ ಶ್ಲೋಕಗಳನ್ನು ಮಕ್ಕಳಿಂದ ಹೇಳಿಸ್ಲಿಕ್ಕೆ ನಮಗೆ ಸಾಧ್ಯ ಇಲ್ಲ ಅಂತ ನಿಮಗೆ ಅನಿಸಿದ್ರೆ ಪರವಾಗಿಲ್ಲ. ಸಾಧ್ಯವಾದ್ರೆ ಧರ್ಮ ಗ್ರಂಥಗಳ ಮೂಲಕ ಮಕ್ಕಳಿಗೆ ಧರ್ಮ ಬೋಧನೆ, ಧರ್ಮ ಜಾಗೃತಿ ಮೂಡಿಸಿ. ಆಗ್ಲಿಲ್ವಾ? ಕನಿಷ್ಠ ಪಕ್ಷ ವಾರಕ್ಕೆ ಒಂದು ದಿನ ಮನೆಯ ಮಕ್ಕಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಬನ್ನಿ, ದೇವಸ್ಥಾನದಲ್ಲಿ ಕೂರಿಸಿ ಮಕ್ಕಳ ಬಾಯಿಂದ ಭಜನೆಗಳನ್ನ ಹಾಡಿಸಿ ಸಾಕು, ಆ ಮಗುವಿನ ತನ್ನಿಂತಾನೇ ಧರ್ಮ ಜಾಗೃತಿ ಆಗುತ್ತೆ. ಇವತ್ತು ಹಿಂದೂ ಮನೆ ಪೋಷಕರು ಮಾಡಬೇಕಾಗಿರುವಂತ ಮೊಟ್ಟ ಮೊದಲ ಕೆಲಸ ಇದು, ಮನೆ ಮಕ್ಕಳನ್ನ ದೇವಸ್ಥಾನ ಕರ್ಕೊಂಡು ಬರೋದು. ನಾವೀಗ ಮಕ್ಕಳನ್ನ ದೇವಸ್ಥಾನ ಕರ್ಕೊಂಡು ಬರ್ಲಿಲ್ಲ, ಪರಿಸ್ಥಿತಿ ಯಾವ ರೀತಿ ಆಗುತ್ತೆ ಅಂದ್ರೆ, ನಮ್ಮ ನಗರಗಳಲ್ಲಿ ದೇವಸ್ಥಾನಗಳಲ್ಲಿ ಒಂದೊಂದು ಮೆಷಿನ್ ಗಳನ್ನ ತಂದಿಟ್ಟಿದೀವಿ. ಆ ಸ್ವಿಚ್ ಆನ್ ಮಾಡಿದ್ರೆ ಸಾಕು, ಗಂಟೆ ಜಾಗಟೆ ಆರತಿ ಸಮಯಕ್ಕೆ ಎಲ್ಲ ಮೆಷಿನ್ ಹೊಡ್ಕೊಳ್ಳುತ್ತೆ. ನಮಗೆ ಅದನ್ನ ನೋಡಿ ಏನೋ ಆನಂದ, ಅಬ್ಬಾ ಟೆಕ್ನಾಲಜಿ ನಮ್ ದೇವಸ್ಥಾನವರೆಗೂ ತಲುಪಿ ಬಂದಿದೆ, ನಾವು ಗಂಟೆ ಜಾಗಟೆ ಬಿಡಲಿಕ್ಕೆ ಮನುಷ್ಯರು ಬೇಕಾಗಿಲ್ಲ, ಸ್ವಿಚ್ ಆನ್ ಮಾಡಿದ್ರೆ ಸಾಕು ಮೆಷಿನ್ ಹೊಡ್ಕೊಳ್ಳುತ್ತಲ್ಲ ಅಂತ ನಮಗೇನೋ ಆನಂದ. ಇದು ಆನಂದ ಪಡುವ ವಿಚಾರ ಅಲ್ಲ, ಇದು ದುಃಖ ಪಡುವಂತ ವಿಚಾರ, ಇದು ದುರಾದೃಷ್ಟ.
ಯಾಕೆ ಮೆಷಿನ್ಗಳನ್ನ ನಾವು ನಗರಗಳಲ್ಲಿ ದೇವಸ್ಥಾನದಲ್ಲಿ ತಂದಿಟ್ಟಿದ್ದೀವಿ ಅಂದ್ರೆ, ಸಂಧ್ಯಾಕಾಲಕ್ಕೆ ಆರತಿ ಮಾಡುವ ಸಂದರ್ಭಕ್ಕೆ ಗಂಟೆ ಜಾಗಟೆ ಹೊಡಿಲಿಕ್ಕೆ ಹಿಂದೂಗಳು ದೇವಸ್ಥಾನದಲ್ಲಿಲ್ಲ. ಅದರ ಪರವಾಗಿ ಒಂದು ಮೆಷಿನ್ ತಂದಿಡುವಂತ ಪರಿಸ್ಥಿತಿ ನಮಗೆ ಬಂದಿದೆ. ಆ ಪರಿಸ್ಥಿತಿ ಎಲ್ಲಾ ದೇವಸ್ಥಾನಗಳಿಗೂ ತಲುಪೋದು ಬೇಡ. ಹಿಂದೂಗಳು ದೇವಸ್ಥಾನಕ್ಕೆ ಬರೋಣ, ಕನಿಷ್ಠ ಪಕ್ಷ ವಾರಕ್ಕೊಂದು ದಿನ ಮನೆ ಮಕ್ಕಳನ್ನ ಕರ್ಕೊಂಡು ಬರೋಣ. ಮಕ್ಕಳು ದೇವಸ್ಥಾನದಲ್ಲಿ ಕೂತು ಭಜನೆ ಹಾಡ್ಲಿಕ್ಕೆ ಶುರು ಮಾಡಿದ್ರೆ ಭಗವಂತನೇ ಧರೆಗಿಳಿದು ಬರ್ತಾರೆ. ಇದು ನಾನು ಹೇಳ್ತಿರುವಂತ ಮಾತಲ್ಲ, ಕುಂಬಾರ ಗುಂಡೆಯನ ಜೀವಂತ ಸಾಕ್ಷಿಯನ್ನ ಹರಿಹರ ರಗಳೆನಲ್ಲಿ ಬರೀತಾರಲ್ಲ. ಕುಂಬಾರಗುಂಡೆ ಸಾಮಾನ್ಯ ಮಡಿಕೆ ಮಾಡುವಂತ ವ್ಯಕ್ತಿ, ಅವರಿಗೆ ಓದು ಬರಹ ಗೊತ್ತಿಲ್ಲ, ಅಕ್ಷರ ಗೊತ್ತಿಲ್ಲ, ಗೊತ್ತಿರೋದೊಂದೇ ಶಿವನ ಮೇಲಿರುವಂತ ಭಕ್ತಿ. ದಿನ ಮಡಿಕೆ ಮಾಡಬೇಕಾದ್ರೆ ಆ ಮಡಿಕೆ ತಟ್ಟುವ ತಾಳಕ್ಕೆ ಶಿವನ ಭಜನೆಯನ್ನ ಹಾಡ್ತಾ ಹಾಡ್ತಾ ಕುಣಿತಿದ್ರಂತೆ. ನೋಡಿದ ಶಿವರಿಗನಿಸ್ತು, ನನ್ನ ಭಕ್ತ ಕುಂಬಾರಗುಂಡೆಯ ದಿನ ನನಗೋಸ್ಕರ ಭಜನೆ ಹಾಡ್ತಾ ಕುಣಿತಾರೆ, ಒಂದು ದಿನ ನಾನೇ ಹೋಗಿ ಭಕ್ತನ ಭಜನೆಗೆ ಕುಣಿಬೇಕಲ್ಲ. ಕುಂಬಾರಗುಂಡೆಯನ್ನು.